Hi all, welcome to LR's View channel. ಇವತ್ತು ನಾನು ಆನ್ಲೈನಲ್ಲಿ ತರಿಸಿರುವಂತಹ ಎರಡು ಕುರ್ತಾಗಳ ವಿಡಿಯೋ ಮಾಡಿದ್ದೀನಿ. ತುಂಬ ಕಡಿಮೆ ಬೆಲೆಗೆ ಇಷ್ಟು ಒಳ್ಳೆ ಕ್ವಾಲಿಟಿ ಕುರ್ತಾಗಳು ಖಂಡಿತವಾಗ್ಲೂ ನಿಮಗೆ ಸಿಗಬೇಕು ಅಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಹೋಗಿ ಪರ್ಚೇಸ್ ಮಾಡಿ. ತುಂಬಾ ಚೆನ್ನಾಗಿದೆ, ಕ್ಲಾತ್ ಅಂತೂ ತುಂಬಾ ಕ್ವಾಲಿಟಿ ಇದೆ. ಇದನ್ನು ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಖಂಡಿತವಾಗ್ಲೂ ಇದು ಬಂದು ಬ್ಲೂ ಕಲರಲ್ಲಿ ಈ ಕುರ್ತಾ ಇದೆ. ಮತ್ತು ಇದ್ರ ಇನ್ನೊಂದು ಸ್ಪೆಷಲ್ ಏನಂತಂದರೆ ಇದು ರೌಂಡ್ ನೆಕ್ ಅಲ್ಲದೆ ಇದು ಸ್ಲೀವ್ಸ್ ಬಂದು ನೋಡಿ ಈ ರೀತಿಯಲ್ಲಿ ಫೋಲ್ಡ್ ಆಗಿದೆ. ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಇದನ್ನು ವೈಟ್ ಕಲರಲ್ಲಿ ಇರೋ ಲೆಗ್ಗಿಂಗ್ಸ್ ಪ್ಯಾಂಟ್ಗೆ ಅಥವಾ ಜೀನ್ಸ್ಗೂ ಕೂಡ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಮತ್ತು ಈ ರೀತಿಯಲ್ಲಿ 2-3 ಬಟನ್ನ ಕೊಟ್ಟಿದ್ದಾರೆ. ಪ್ರೈಸ್ ಬಂದು 304 ರುಪೀಸ್, 304 ರೂಪಾಯಿಗೆ ನಿಮಗೆ ಈ ಕುರ್ತಾ ಸಿಗುತ್ತೆ. ತುಂಬಾ ಡಿಫ್ರೆಂಟ್ ಆಗಿರುವಂತಹ ಈ ಕುರ್ತಾ ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ. ಹೈಸ್ಕೂಲ್ ಮಕ್ಕಳಿಂದ ಹಿಡಿದು ಕಾಲೇಜ್ ಗರ್ಲ್ಸು ಪ್ರತಿಯೊಬ್ಬರು ಕೂಡ ಈ ಕುರ್ತಾನ ಆರಾಮಾಗಿ ವೇರ್ ಮಾಡ್ಬೋದು. ಇದು ಎರಡು ಪೀಸು ಕೂಡ ಜೊತೆಲೇ ನಿಮಗೆ ಬರುತ್ತೆ. ಈ ಫಸ್ಟ್ ಒನ್ ಬಂದು ನಾನಿವಾಗ ನಿಮಗೆ ತೋರಿಸ್ತಾ ಇರೋದು ಲೆಟರ್ಸ್ ಇದೆಯಲ್ಲ, ಈ ಕುರ್ತಾನ ನಾನಿವಾಗ ತೋರಿಸ್ತಾ ಇದ್ದೀನಿ. ಇದರ ಪ್ರೈಸ್ ಬಂದು 281 ರೂಪಾಯಿಗೆ ಸಿಗ್ತಾ ಇದೆ. ನೋಡಿ, ಒಳ್ಳೆ ಡೀಲ್ ಅಲ್ವಾ? ಖಂಡಿತವಾಗ್ಲೂ ನೀವು ಕೂಡ ಪರ್ಚೇಸ್ ಮಾಡಿ. ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿ ಅನ್ನಿಸ್ತು ನನಗಂತೂ, ತುಂಬ ಟ್ರೆಂಡಿಯಾಗಿದೆ ಅಂತಲೂ ಅನಿಸುತ್ತೆ ಅಲ್ವಾ ಇದು ನೋಡ್ತಾ ಇದ್ದರೆ. ಖಂಡಿತವಾಗ್ಲೂ ಆದಷ್ಟು ಕುರ್ತಾಗಳು ತೊಗೋಬೇಕಾದ್ರೆ ಕ್ಲಾತ್ ತುಂಬ ಚೆನ್ನಾಗಿರಬೇಕು, ತುಂಬ ದಿನ ಬಾಳಿಕೆ ಬರಬೇಕು ಅಂತ ಪರ್ಚೇಸ್ ಮಾಡ್ತೀವಿ ಅಲ್ವಾ. ಸೊ ಆನ್ಲೈನಲ್ಲಿ ನಮಗೆ ಈ ರೀತಿಯಲ್ಲಿ ಬೆಸ್ಟ್ ಕುರ್ತಾಗಳು ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾವು ಬೈ ಮಾಡದೇ ಇರ್ತೀವ ಅಲ್ವಾ? ಖಂಡಿತವಾಗ್ಲೂ ಬೈ ಮಾಡ್ತೀವಿ. ಇದು ಬಂದು XL-ಅಲ್ಲಿದೆ ಸೈಜು, ತುಂಬಾ ಚೆನ್ನಾಗಿದೆ. ಒಂಥರ ಡಿಫ್ರೆಂಟ್ ಅನ್ನಿಸ್ತು ನನಗೆ. ಕ್ಲಾತ್ ಅಂತೂ ತುಂಬ ಸಾಫ್ಟಾಗಿದೆ. ಸೆಕೆಂಡ್ ಒನ್ ಬಂದು ಈ ರೀತಿ ಮಲ್ಟಿ ಕಲರಲ್ಲಿ ನಾನು ಈ ಕುರ್ತಾನ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಇದು ಬಂದು ಕೀನಿ ಲೆಂತ್ ಬರುತ್ತೆ, ಅಂದರೆ ನಿಮಗೆ ಶಾರ್ಟಾಗೆ ಬರುತ್ತೆ, ತುಂಬ ಲೆಂತ್ ಬರೋದಿಲ್ಲ. ಇದರ ಬಟ್ಟೆ ಅಂತೂ ಕ್ರೇಪ್ ಕ್ಲಾತ್ ಅಂತಾರಲ್ಲ ಆ ರೀತಿಯಲ್ಲಿದೆ. ಮತ್ತು ಶಾರ್ಟ್ ಸ್ಲೀವ್ಸ್ ಇದೆ. ಆ್ಯಕ್ಚುಲಿ ಇದು ಕ್ಯಾಶುವಲ್ ವೇರ್ ಅಂತ ಹೇಳ್ಬೋದು, ವೆಸ್ಟರ್ನ್ ವೇರ್ ಡ್ರೆಸ್ ಅಂತಲೂ ಕೂಡ ನೀವು ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ನೋಡಿ, ಮಲ್ಟಿ ಕಲರ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದರ ಸೈಜ್ ಬಂದು XL, ತುಂಬ ಸಾಫ್ಟಾಗಿದೆ, ಏನು ತುಂಬಾ ಟ್ರಾನ್ಸ್ಪರೆಂಟ್ ಆ ಥರ ಏನಿಲ್ಲ. ಹಿಂದೆನೂ ಕೂಡ ನಿಮಗೆ ಟೈಟ್ ಮಾಡ್ಕೊಳ್ಳೋಕ್ಕೆ ಒಂದು ಟ್ಯಾಗ್ನ ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ಮಾಡ್ಕೊಬೋದು. ಮತ್ತೊಂದು ಮೆರೂನ್ ಕಲರ್ ಕುರ್ತಾ, ಇದಂತೂ ತುಂಬ ಟ್ರೆಂಡಲ್ಲಿದೆ. ಇದ್ರ ಕ್ಲಾತ್ ಅಂತೂ ತುಂಬಾ ಚೆನ್ನಾಗಿದೆ. ಈ ರೀತಿಯಲ್ಲಿ ಬಟನ್ಸ್ ಬರುತ್ತೆ, ಅದು ಕೂಡ ಬ್ಲ್ಯಾಕ್ ಕಲರಲ್ಲಿ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೆಕ್ ಬಂದು ಕಾಲರ್ ಇರೋದ್ರಿಂದ ಅದು ಹೈಲೈಟ್ ಆಗಿದೆ. ಇದರ ಪ್ರೈಸ್ ಬಂದು 311 ರೂಪಾಯಿಗಳಿಗೆ ನಿಮಗೆ ಇದು ಸಿಗುತ್ತೆ. 311 ರುಪೀಸ್ಗೆ ನಿಮಗೆ ಇದು ಪ್ರೈಸಲ್ಲಿ ಸಿಗುತ್ತೆ. ಬೆಸ್ಟ್ ಪ್ರೈಸ್ ಅಲ್ವಾ? ಖಂಡಿತವಾಗ್ಲೂ ಶಾರ್ಟ್ ಸ್ಲೀವ್ಸ್ ಇರುತ್ತೆ, ತುಂಬ ಚೆನ್ನಾಗಿದೆ. ಪಾರ್ಟಿಗೂ ಕೂಡ ವೇರ್ ಮಾಡ್ಬೋದು, ಅಷ್ಟು ಸ್ಟೈಲಿಶ್ ಆಗಿ ಕೂಡ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ನೋಡಿ, ಬಟ್ಟೆ ಎಷ್ಟು ಚೆನ್ನಾಗಿದೆ, ಟ್ರಾನ್ಸ್ಪರೆಂಟ್ ಏನಿಲ್ಲ, ತುಂಬಾ ಚೆನ್ನಾಗಿದೆ. ಕಾಟನ್ ಆಗಿರೋದ್ರಿಂದ ಸಾಫ್ಟಾಗಿರುತ್ತೆ, ನಿಮಗೆ ವೇರ್ ಮಾಡೋಕ್ಕೂ ಕೂಡ ತುಂಬ ಖುಷಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಲೈಕ್ ಮಾಡೋದನ್ನ ಮರಿಬೇಡಿ. ನಿಮಗೆ ಯಾವ ಕುರ್ತಾ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಮಾಡಿ. Thank you all.